ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಏರ್ಪಡಿಸಲಾಗಿರುವ ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಕಾರ್ಯಕ್ರಮದ ಟಿ ಶರ್ಟ್ ಬಿಡುಗಡೆ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಜರುಗಿತು. ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಕಾರ್ಯಕ್ರಮದ ಟಿ ಶರ್ಟ್ ಬಿಡುಗಡೆಯನ್ನ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡಕ್ಕಾಗಿ ಓಟ ಎಂಬ ಘೋಷವಾಕ್ಯದೊಂದಿಗೆ ಮ್ಯಾರಥಾನ್ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಅನ್ನ ಡಿಸೆಂಬರ್ ಹದಿನೇಳರಂದು ಬೆಳಗ್ಗೆ ಏಳು ಗಂಟೆಗೆ ಮ್ಯಾರಥಾನ್ ಸ್ಪರ್ಧೆಯನ್ನ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಿಂದ ಸಮ್ಮೇಳನ ನಡೆಯುವ ಸ್ಥಳ ಸ್ಯಾಂಟೋ ಆಸ್ಪತ್ರೆ ಹಿಂಭಾಗದವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ಎಂದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕುಡಿಯುವ ನೀರು, ಬಿಸ್ಕೆಟ್ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ, ವೈದ್ಯರ ತಂಡ ಸೇರಿದಂತೆ ಎಲ್ಲ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ ಎಂದರು. ಇನ್ನು ಆರೋಗ್ಯಕ್ಕಾಗಿ ಓಡಿ, ನಿಮ್ಮ ಆರೋಗ್ಯವನ್ನು ನೀವೇ ವೃದ್ಧಿಸಿಕೊಳ್ಳಬೇಕು, ಅದಕ್ಕಾಗಿ ಆದರೂ ಓಡಬೇಕು. ಸಾರ್ವಜನಿಕರು ಸಂತೋಷದಿಂದ ಈ ಸ್ಪರ್ಧೆಯಲ್ಲಿ ಭಾಗಿಯಾಗಬೇಕು ಎಂದರು.
ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧಿವೇಶನ ಒಂದು ದಿನ ಸರ್ಕಾರ ಮೊಟಕುಗೊಳಿಸಿ ಹತ್ತೊಂಬತ್ತಕ್ಕೆ ಅಧಿವೇಶನವನ್ನು ಮುಗಿಸಿ ಇಪ್ಪತ್ತನೇ ತಾರೀಕು ಎಲ್ಲರೂ ಭಾಗಿಯಾಗಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಇಪ್ಪತ್ತನೇ ತಾರೀಕು ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಇದರ ಅವೇರ್ನೆಸ್ ಎಲ್ಲ ಕಡೆ ಇರಬೇಕು ಅಂತೇಳಿ ಮಂಡ್ಯದ ನಗರದಲ್ಲಿ ಇಪ್ಪತ್ತು ಸಾವಿರಗಳ ಮನೆಗಳ ಮೇಲೆ ಬಾವುಟವನ್ನು ಆರಿಸ್ಬೇಕು ಅಂತ ಒಂದು ಸಂಕಲ್ಪವನ್ನ ನಾವು ಕೈಗೊಂಡ್ವಿ. ಅದೇ ರೀತಿ ಇವತ್ತು ಆಲ್ಮೋಸ್ಟ್ ಅರವತ್ತು ಪರ್ಸೆಂಟ್ ಮನೆಗಳ ಮೇಲೆ ಆರ್ತಾ ಇದೆ, ಇನ್ನೂ ಕಟ್ತಾ ಇದ್ದಾರೆ. ಮತ್ತೆ ಎಲ್ಲ ಮಂಡ್ಯ ನಗರ ಶೃಂಗಾರಗೊಳ್ತಾ ಇದೆ. ಲೈಟ್ ಕಂಬ ಇಪ್ಪತ್ತೈದು ವರ್ಷದಿಂದ ಆಗಿರಲಿಲ್ಲ, ಲೈಟ್ ಕಂಬ ಇವತ್ತು ಬಣ್ಣ ಪೇಂಟಿಂಗ್ ನಡೀತಾ ಇದೆ. ಕಾರೆಮನೆ ಅಲ್ಲ, ಶ್ರೀನಿವಾಸಪುರ ಗೇಟಲ್ಲಿ ಮೂವತ್ತು ವರ್ಷ ಆಗಿತ್ತು ರಸ್ತೆ ಆಗಿ. ನಾನು ನಿನ್ನೆ ಸತತ ಆರು ಗಂಟೆಗಳ ಕಾಲ ನಿಂತು ರಸ್ತೆಯನ್ನ ಮಾಡಿದೀವಿ, ಯಾರಿಗೂ ಬರೋರಿಗೆ ತೊಂದರೆ ಆಗಬಾರ್ದು ಅಂತೇಳಿ. ಮತ್ತೆ ಎಲ್ಲ ಸಿದ್ಧತೆಗಳನ್ನ ಮನ್ ಕನ್ನಡಕ್ಕಾಗಿ ಓಟ ಎಂಬ ವೇದವಾಕ್ಯದೊಂದಿಗೆ, ಘೋಷವಾಕ್ಯದೊಂದಿಗೆ ನಾವೆಲ್ಲ ರೆಡಿಯಾಗಿದ್ದೀವಿ. ಬೆಳಗ್ಗೆ ಆರು ಗಂಟೆಗೆ ಎಲ್ಲರೂ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಗ್ಯಾದರ್ ಆಗಬೇಕು ಅಂತ ಕೇಳ್ಕೊತೀವಿ. ಏಳು ಗಂಟೆಗೆ ಕರೆಕ್ಟಾಗಿ ಉಸ್ತುವಾರಿ ಸಚಿವರು, ಸ್ವಾಮೀಜಿಗಳು, ಚಿತ್ರನಟರು ಇದನ್ನ ಇನಾಗ್ರೇಟ್ ಮಾಡ್ತಾರೆ. ಏಳಂದ್ರೆ ಶಾರ್ಪ್ ಏಳಕ್ಕೆ ಇನಾಗ್ರೇಟ್ ಆಗುತ್ತೆ. ಏಳು ಅಂತ ಏಳು ಏಳುವರೆ ಆಗ್ಬೋದು, ಎಂಟು ಆಗ್ಬೋದು, ಅನ್ನೋ ಥರ ಭಾವನೆ ಬೇಡ. ಏಳು ಅಂದರೆ ಏಳಕ್ಕಾಗೆ ಆಗುತ್ತೆ. ನೀವೆಲ್ಲ ಆರು ಗಂಟೆಗೆ ಬನ್ನಿ. ಅಲ್ಲಿ ಮೂರು ಸ್ಟಾಲ್ ತೆಗೆದಿರ್ತೀವಿ. L, X L, double X L T shirt ಅನ್ನ ಉಚಿತವಾಗಿ ಅಲ್ಲಿ ಕೊಡ್ತೀವಿ. ಅಲ್ಲೇ ಬೋರ್ಡ್ ಹಾಕಿರ್ತೀವಿ. ಎಲ್ಲವರು ಎಲ್ಲಲ್ಲಿ ಕಲೆಕ್ಟ್ ಮಾಡ್ಕೊಬೋದು. ಎಕ್ಸ್ ಎಲ್ ಅವರು ಎಕ್ಸ್ ಎಲ್ ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು, ಡಬಲ್ ಎಕ್ಸ್ ಎಲ್ ಅವರು ಡಬಲ್ ಎಕ್ಸ್ ಎಲ್ ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು. ಮತ್ತೆ ನಮ್ಮ ಡಿ ಸಿ ಅವರು ಮುತುವರ್ಜಿ ವಹಿಸಿ ಐದು ಕಡೆ ಮ್ಯೂಸಿಕ್ ಅನ್ನ ಹಾಕಿರ್ತೀವಿ. ಒಂದು ಮಾಮೂಲಿ ಗ್ರೌಂಡ್ ಅಲ್ಲಿ ಇರುತ್ತೆ, ಅದನ್ನ ಬಿಟ್ಟು ಸಂಜಯ್ ಸರ್ಕಲ್ಲು, ಹಾಸ್ಪಿಟ್ಲು ಆಚೆ ಕಡೆ, ಪದ್ಮಶ್ರೀ ಹೋಟ್ಲ್ ಹತ್ರ, ಇನ್ನೊಂದು ಕಾಲೇಜ್ ಹೆಸರು ಮಾಂಡವ್ಯ ಕಾಲೇಜ್ ಮುಂಭಾಗ, ಮತ್ತೆ ಫಿನಿಶಿಂಗ್ ಅಲ್ಲಿ ಮ್ಯೂಸಿಕ್ ಇರುತ್ತೆ. ಅಲ್ಲಿ ಕನ್ನಡ ಹಾಡನ್ನ ಕರೋಕೆಯಲ್ಲಿ ಆಡ್ತಾರೆ. ಮತ್ತೆ ನೀರಿನ ವ್ಯವಸ್ಥೆ, ಬಿಸ್ಕೆಟ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಲ್ಲಲ್ಲಲ್ಲಿ ನಾವು ಟೇಬಲ್ ಹಾಕಿ ಉಚಿತವಾಗಿ ನೀರು ಕೊಡುವಂತ ಮಾಡಿದ್ದೀವಿ. ಮತ್ತೆ ವೈದ್ಯರ ತಂಡ ಇರುತ್ತೆ, ಪೊಲೀಸ್ ಬಂದೋಬಸ್ತ್ ಇರುತ್ತೆ. ಎಲ್ಲ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ. ಯಾವುದೇ ರೀತಿಯ ಲೋಪ ಆಗದಾಗೆ ಸಾರ್ವಜನಿಕರು ಬಹಳ ಸಂತೋಷದಿಂದ ಇದರಲ್ಲಿ ಭಾಗಿಯಾಗಬೇಕು. ತಮ್ಮ ದೈಹಿಕ ಶಕ್ತಿಯನ್ನ, ಆರೋಗ್ಯವನ್ನ ಈ ಮೂಲಕ ಪ್ರದರ್ಶನ ಮಾಡಬೇಕು. ನಾವು ಫಿಟ್ ಇದೀವ ಅನ್ನೋದು ಮಂಗಳವಾರ ಬೆಳಿಗ್ಗೆ ಗೊತ್ತಾಗ ಓಡ್ಬೇಕಲ್ಲ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಡ್ಯ ಜಿಲ್ಲೆಯಲ್ಲಿ ಸಂಘಟಿಸಲಾಗ್ತಾ ಇದ್ದು, ಸಮ್ಮೇಳನವನ್ನು ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಎಲ್ಲರೂ ಒಟ್ಟಾಗಿ ಸೇರಿ ಆಚರಣೆ ಮಾಡಬೇಕು ಎಂದರು. ಈ ಸಮ್ಮೇಳನವು ಯಾವುದೇ ಅಡೆತಡೆ ಇಲ್ಲದೆ ನಡೀಬೇಕು. ಕಳೆದ ನಾಲ್ಕೈದು ತಿಂಗಳಿನಿಂದಲೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಜಿಲ್ಲೆಯ ಎಲ್ಲ ಶಾಸಕರು ಒಟ್ಟಾಗಿ ಸೇರಿ ನಿಭಾಯಿಸಿಕೊಂಡು ಹೋಗ್ತಿದ್ದಾರೆ. ಅದರಂತೆ ಜನರ ಸಹಕಾರವು ನಮಗೆ ಬಹಳ ಮುಖ್ಯ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಸೇರಿ ಸಮ್ಮೇಳನದಲ್ಲಿ ಕೈಜೋಡಿಸಬೇಕು ಎಂದರು. ಸ್ಪರ್ಧೆಯಲ್ಲಿ ಸುಮಾರು ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರದವರೆಗೂ ಜನರು ಭಾಗವಹಿಸಬೇಕು. ಕಾರ್ಯಕ್ರಮದ ಉದ್ಘಾಟನೆಗೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಆಗಮಿಸಲಿದ್ದು, ಅವರೊಡನೆ ವಿನಯ್ ಗುರೂಜಿ ಹಾಗೂ ಚಲನಚಿತ್ರದ ನಟ ನಟಿಯರು ಕೂಡ ಆಗಮಿಸಲಿದ್ದಾರೆ ಎಂದರು.
ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಮೂರು ದಿವಸಗಳ ಕಾಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದ ನೆಲದಲ್ಲಿ ಆಯೋಜನೆ ಆಗ್ತಾ ಇದೆ. ಇದು ನಮ್ಮೆಲ್ಲ ಮಂಡ್ಯದ ಎಲ್ಲ ಜನರಿಗೂ ಕೂಡ ಒಂದು ಹೆಮ್ಮೆ ತರುವಂತ ವಿಚಾರ ಮತ್ತು ಸಂತೋಷದ ವಿಚಾರ. ಈ ಒಂದು ಸಮ್ಮೇಳನವನ್ನ ಬಹಳ ಅರ್ಥಪೂರ್ಣವಾಗಿ ಮತ್ತು ಬಹಳ ವಿಜೃಂಭಣೆಯಿಂದ ಸಂಭ್ರಮದಿಂದ ಆಚರಣೆ ಮಾಡ್ಬೇಕಂತೇಳಿ ಕಳೆದ ನಾಲ್ಕು ಐದು ತಿಂಗಳಿನಿಂದ ಜಿಲ್ಲಾಡಳಿತ, ಮಾನ್ಯ ಉಸ್ತುವಾರಿ ಸಚಿವರು, ಈ ಜಿಲ್ಲೆಯ ಎಲ್ಲಾ ಶಾಸಕರು, ಅದರಲ್ಲೂ ವಿಶೇಷವಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಕ್ರಿಯಾತ್ಮಕವಾಗಿ ಎಲ್ಲರೂ ಕೂಡ ತೊಡಗಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಇಡೀ ಒಂದು ಅಧಿಕಾರಿಗಳ ಪಡೆ, ಸಾರ್ವಜನಿಕರು, ಸಾಹಿತ್ಯ ಪರಿಷತ್ತು ಎಲ್ಲರೂ ಕೂಡ ಎಲ್ಲರೂ ಕೈ ಜೋಡಿಸಿ ಚೆನ್ನಾಗಿ ಕೆಲಸವನ್ನ, ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ಹಿನ್ನೆಲೆಯಲ್ಲಿ ಈ ಸಮ್ಮೇಳನದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಜಾಗೃತಿಯನ್ನ ಮೂಡಿಸುವಂತ ಉದ್ದೇಶದಿಂದ ಕನ್ನಡಕ್ಕಾಗಿ ಓಟ ಅನ್ನುವಂಥ ಪರಿಕಲ್ಪನೆಯೊಂದಿಗೆ ದಿನಾಂಕ ಹದಿನೇಳನೇ ತಾರೀಕು, ಮಂಗಳವಾರ ಹದಿನೇಳನೇ ತಾರೀಕು ಮಾಡ್ಬೇಕಂತೇಳಿ ನಮ್ಮ ಮಾನ್ಯ ಆ, ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ರವಿಕುಮಾರ್ ಸರ್ ಅವರು ಮಾನ್ಯ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿ ಈ ಒಂದು ವಿಚಾರವನ್ನ ಮುಂದೆ ಇಟ್ಟು ನಿರ್ಧಾರ ಮಾಡಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಆಡಳಿತದ ವತಿಯಿಂದ ಮಾನ್ಯ ಶಾಸಕರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್, ಮುಡಾ ಅಧ್ಯಕ್ಷ ನಹೀಂ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವ ಕಾರ್ಯದರ್ಶಿ ವಿ ಹರ್ಷ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.